ನಮಸ್ಕಾರ ಸ್ನೇಹಿತರ, ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗಳಿಗೆ ಬರ್ತಾ ಇರುವಂತದ್ದು. ಇಡೀ ರಾಜ್ಯದಾದಂತಹ ಎಲ್ಲ ರೈತರಿಗೆ ಒಂದು ಸಿಹಿ ಸುದ್ದಿಯನ್ನ ಇಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿದೆ. ಹೌದು ಸ್ನೇಹಿತರೆ, ಈ ಹಿಂದೆನೆ ಬೆಳೆ ಹಾನಿ ಪರಿಹಾರವನ್ನ ಒದಗಿಸಿ ಕೊಡಬೇಕಾಗಿತ್ತು. ಜಂಟಿ ಸರ್ವೆ ಒಂದ್ ಸ್ವಲ್ಪ ಡಿಲೇ ಆದ ಕಾರಣಕ್ಕಾಗಿ ತಡೆ ಹಿಡಿಯಲಾಗಿತ್ತು. ಎಲ್ಲ ಕಡೆಗೂ ಕೂಡ ಜಂಟಿ ಸರ್ವೆ ಆಲ್ರೆಡಿ ಮುಗಿದಾಗಿದೆ. ಸುಮಾರು ಮೂವತ್ತು ಸಾವಿರ ಕೋಟಿ ಆ ಅಷ್ಟು ಫಂಡ್ ರಿಲೀಸ್ ಆಗಿರ್ತಕ್ಕಂಥದ್ದು. ಸೊ ಈಗ ಮೂವತ್ತು ಸಾವಿರ ಹೆಕ್ಟರ್ ಅಷ್ಟು ಭೂಮಿಗಳು ನಾಶ ಆಗಿರ್ತಕ್ಕಂಥದ್ದು. ಹಾಗಾಗಿ ಈ ಒಂದು ನಾಶ ಆಗಿರ್ತಕ್ಕಂತಹ ಭೂಮಿಗಳಿಗೆ ಬೆಳೆ ಹಾನಿ ಪರಿಹಾರ ಒದಗಿಸಿ ಕೊಡ್ತಾ ಇದ್ದಾರೆ. ಸೊ ಹಾಗಾದ್ರೆ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಪರಿಹಾರ ಫಸಲ್ ಬಿಮಾ ಯೋಜನೆಯಲ್ಲಿ ಇರ್ತಕ್ಕಂತಹ ಫಲಾನುಭವಿಗಳಿಗೆ ಒದಗಿಸಿಕೊಡಲಾಗಿತ್ತು. ಅಲ್ಲಿ ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿಯಷ್ಟು ಫಂಡ್ ಅನ್ನ ರಿಲೀಸ್ ಮಾಡ್ಕೊಳ್ಳಲಾಗಿತ್ತು. ಈಗ ಅದನ್ನು ಕೂಡ ಈಗ ಒಂದನೇ ಹಂತದಲ್ಲಿ, ಎರಡನೇ ಹಂತದಲ್ಲಿ ಅಂತ ಹೇಳ್ಬಿಟ್ಟು ರಿಲೀಸ್ ಮಾಡಿ ಕ್ಲಿಯರ್ ಮಾಡಲಾಗಿದೆ. ಇನ್ನು ಈ ಬೆಳೆ ಹಾನಿ ಪರಿಹಾರದಲ್ಲಿ ರಾಜ್ಯ ಸರ್ಕಾರದಿಂದ ಏನಾದ್ರೂ ಕೊಡ್ತಾರಾ ಅಂತ ಕಾಯ್ತಾ ಇರುವಂತಹ ರೈತರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್. ಮನೆಗಳು ಕೂಡ ಬಿದ್ದು ಹೋದಂತಹ ಒಂದು ಫಲಾನುಭವಿಗಳಿಗೆ ಮನೆಗಳನ್ನು ಕೂಡ ಕಟ್ಟಿಸಿಕೊಡ್ಲಿಕ್ಕೆ ದುಡ್ಡನ್ನ ಮೀಸಲಿಟ್ಟಿದ್ದಾರೆ. ಸೊ ಹಾಗಾದ್ರೆ ಎಷ್ಟು ದುಡ್ಡನ್ನ ಮೀಸಲಿಟ್ಟಿದ್ದಾರೆ, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ಹಾಗಾದ್ರೆ ನೀವು ಬೆಳೆ ಹಾನಿಯ ಪರಿಹಾರವನ್ನ ಪಡ್ಕೊಳ್ಬೇಕಂದ್ರೆ ಈ ಒಂದು ವಿಡಿಯೋವನ್ನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಬೆಳೆ ಹಾನಿ ಪರಿಹಾರದಲ್ಲಿ ಒಂದು ಹೆಕ್ಟರ್ಗೆ ಸುಮಾರು ಮೂವತ್ತೊಂದು ಸಾವಿರದ ಐದ್ನೂರವರೆಗೂ ಕೂಡ ದುಡ್ಡು ಜಮಾ ಆಗ್ತಾ ಇರುವಂತದ್ದು. ಹೌದು, ಪ್ರತಿಯೊಂದು ಹೆಕ್ಟರ್ಗೆ ಮೂವತ್ತೊಂದು ಸಾವಿರದ ಐದ್ನೂರವರೆಗೂ ಕೂಡ ಜಮಾ ಆಗ್ತಾ ಇದ್ದು, ಇನ್ನು ಈ ಒಂದು ಫಲಾನುಭವಿಗಳಿಗೆ ಅಂದ್ರೆ ಖುಷ್ಕಿ ಜಮೀನಾಗಿರ್ಲಿ, ನೀರಾವರಿ ಜಮೀನನ್ನ ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ಸುಮಾರು ಇಪ್ಪತ್ತೈದು ಸಾವಿರದ ಐದ್ನೂರವರೆಗೂ ಕೂಡ ದುಡ್ಡು ಬರುವಂತದ್ದು. ಹೆಚ್ಚಿನ ಫಲವತ್ತತೆಯನ್ನ ಹೊಂದಿರತಕ್ಕಂತಹ ಭೂಮಿಗಳಿಗೆ ಮೂವತ್ತೊಂದು ಸಾವಿರದ ಐದ್ನೂರವರೆಗೂ ಕೂಡ ದುಡ್ಡು ಜಮಾ ಆಗತ್ತೆ. ಬರೀ ಖುಷ್ಕಿ ಜಮೀನನ್ನ ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ಎಂಟು ಸಾವಿರದ ಐದ್ನೂರು, ಹದಿನೇಳು ಸಾವಿರ, ಹದಿನಾಲ್ಕು ಸಾವಿರ ಈ ರೀತಿನೂ ಕೂಡ ದುಡ್ಡು ಜಮಾ ಆಗ್ತಾ ಇರುವಂತದ್ದು. ಸ್ನೇಹಿತರೆ, ನಿಮ್ಮ ಹೊಲದಲ್ಲಿ ಕೂಡ ಬೆಳೆ ಹೆಚ್ಚಿನ ಮಳೆಯಿಂದಾಗಿ ನೀರು ನಿಂತ್ಕೊಂಡು ಬೆಳೆ ಹಾನಿ ಆಗಿದ್ದೆ ಆದ್ರೆ, ಅಥವಾ ನಿಮ್ಮ ಮನೆಗಳು ಕೂಡ ಬಿದ್ದು ಹೋಗಿದ್ರೆ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಸಾಮಗ್ರಿಗಳು ಕೂಡ ಬಿದ್ದು ಹೋಗಿದ್ರೆ, ಮನೆ ಬಿದ್ದವರಿಗೆ ಸುಮಾರು ಇಪ್ಪತ್ತ್ ಮೂರು ಕೋಟಿ ಹನ್ನೆರಡು ಲಕ್ಷದಷ್ಟು ಫಂಡ್ ಅನ್ನ ಮೀಸಲಿಡಲಾಗಿದೆ, ಬಿಡುಗಡೆ ಮಾಡಲಾಗಿದೆ. ಅದರ ಜೊತೆಗೆ ಮನೆಯಲ್ಲಿರ್ತಕ್ಕಂತಹ ವಸ್ತುಗಳು, ಗೃಹ ಬಳಕೆಯ ವಸ್ತುಗಳು ಅಂತ ಕರಿತೀವಿ. ಸೊ ಆ ವಸ್ತುಗಳು ಏನಾದ್ರೂ ಕೊಚ್ಚಿಕೊಂಡು ಹೋಗೋದು ಅಥವಾ ಬಾದ್ ಅವೆಲ್ಲ ಈಗ ಆ ಕಡೆ ಈ ಕಡೆ ಚಲ್ಲಾಪಿಲ್ಲಿ ಆಗೋದು, ಅವೆಲ್ಲವೂ ಕೂಡ ಡೆಸ್ಟ್ರಾಯ್ ಆಗಿ ಹೋಗಿದ್ದೆ ಆದ್ರೆ ಅಂತಹದ್ದು ಕೂಡ ಎರಡು ಕೋಟಿ ಐವತ್ತು ಲಕ್ಷದಷ್ಟು ಫಂಡ್ ಅನ್ನ ಮೀಸಲಿಟ್ಟಿದ್ದಾರೆ. ಅಲ್ಲಿ ಇನ್ನೂ ಕೂಡ ಹೆಚ್ಚಿನ ದುಡ್ಡನ್ನು ಕೂಡ ಮೀಸಲಿಡ್ಲಾ ಇದ್ದಾರೆ ಅನ್ನುವಂತಹ ಮಾಹಿತಿ ದೊರಕಿದೆ. ಸೊ ಸ್ನೇಹಿತರೆ, ಇದು ಒಂದು ಕಡೆ ಆದ್ರೆ ಬೆಳೆ ಹಾನಿ ಪರಿಹಾರ ನಿಮ್ಮ ಖಾತೆಗಳಿಗೆ ಈಗ ಸದ್ಯಕ್ಕೆ ಜಮಾ ಆಗಿದ್ರೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇನ್ನು ಬೆಳೆ ಹಾನಿ ಪರಿಹಾರವನ್ನ ನಿಮ್ಮ ಹೊಲದಲ್ಲಿ ಜಂಟಿ ಸರ್ವೆ ನಡೆಸಿಲ್ಲ, ನಿಮಗೆ ಕೂಡ ಬೆಳೆ ಹಾನಿ ಪರಿಹಾರ ಸಿಗ್ತಾ ಇಲ್ಲಪ್ಪ ಅಂದ್ರೆ ನೀವು ಒಂದು ಕೆಲಸ ಮಾಡಬಹುದು. ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿರ್ತಕ್ಕಂತಹ ಅಧಿಕಾರಿಗಳ ಜೊತೆಗೆ ಮಾತುಕತೆ ಮಾಡಿ ನಿಮ್ಮ ಹೊಲಗದ್ದೆಗಳಲ್ಲಿ ಆಗಿರ್ತಕ್ಕಂತಹ ಬೆಳೆ ಹಾನಿಯ ಒಂದು ಫೋಟೋವನ್ನ ತೆಗೆದುಕೊಂಡು ಅವರಿಗೆ ತೋರಿಸಿ, ಈ ರೀತಿ ಬೆಳೆ ಹಾನಿಯಾಗಿದೆ, ಅದಕ್ಕೆ ಪರಿಹಾರಧನ ನಮಗೆ ಸಿಕ್ಕಿಲ್ಲ, ಜಂಟಿ ಸರ್ವೆ ಕೂಡ ಆಗಿಲ್ಲ. ಯಾಕೆ ಕೇಳಿ ಅಂದ್ರೆ ಇನ್ಸೂರೆನ್ಸ್ ಆದವರಿಗೆ ಇನ್ಸೂರೆನ್ಸ್ ಮಾಡಿಸ ಮಾಡಿಸದ ಇದ್ದವರಿಗೂ ಕೂಡ ದುಡ್ಡು ಜಮಾ ಆಗ್ತಾ ಇದೆ. ಹಾಗಾಗಿ ಇನ್ಸೂರೆನ್ಸ್ ಮಾಡಿಸಲಿ ಅಥವಾ ಮಾಡಿಸದೇ ಇರಲಿ, ಅವರೆಲ್ಲರಿಗೂ ಕೂಡ ದುಡ್ಡು ಜಮಾ ಆಗ್ತಾ ಇರುವಂತಹ ಕಾರಣಕ್ಕಾಗಿ ನೀವು ಅವರಿಗೆ ಕೇಳಿ ಆ ದುಡ್ಡನ್ನ ಪಡ್ಕೊಳ್ಬಹುದು. ಅದನ್ನ ಕೇಳಿದ್ರೆ ಅವರು ಹೆಚ್ಚಿನ ಮಾಹಿತಿಯನ್ನ ಕೊಡುವಂತಹ ಪ್ರಯತ್ನ ಮಾಡ್ತಾರೆ. ಸೊ ಅಥವಾ ದುಡ್ಡು ಏನೇನ್ ಹೇಗೆ ಸಿಗುತ್ತೆ, ಏನೇನ್ ಪ್ರೊಸೆಸ್ ಇರುತ್ತೆ, ಅವರು ಕೂಡ ಎಕ್ಸ್ಟ್ರಾ ಮಾಹಿತಿಯನ್ನ ತಿಳಿಸ್ತಾರೆ. ಸೊ ಇದರ ಜೊತೆಗೆ ಪಹಣಿ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ ಕೂಡ ಆಗಿದೆ. ಹೌದು, ಪಹಣಿ ಏನಾದ್ರೂ ನಿಮ್ಮ ಹತ್ರ ಇದ್ರೆ ಅದನ್ನ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿಸ್ಬೇಕು. ಆಗ ಮಾತ್ರ ಬೆಳೆ ಪರಿಹಾರ, ಅದೇ ರೀತಿಯಾಗಿ ಬರ ಪರಿಹಾರ, ಅದೇ ರೀತಿಯಾಗಿ ನಿಮಗೆ ಈಗಾಗಲೇ ಯಾವ್ದಾದ್ರು ಫಸಲ್ ಬಿಮಾ ಯೋಜನೆ, ಪಿ ಎಂ ಕಿಸಾನ್ ಯೋಜನೆ, ಇನ್ಸೂರೆನ್ಸ್ ಮುಖಾಂತರ ದುಡ್ಡು ಬರೋದಾಗಿರ್ಲಿ, ಈ ರೀತಿ ಏನೇನು ಇರ್ತಾವೋ ಅವೆಲ್ಲ ಯೋಜನೆಗಳನ್ನ ನೀವು ಪಡ್ಕೊಳ್ತೀರಿ. ಏನೋ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ತಿರಿಂದ. ಆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸೋದು ಹೇಗೆ ಅಂದ್ರೆ, ನಿಮ್ಮ ಒಂದು ಪಹಣಿ, ಆಧಾರ್ ಕಾರ್ಡು, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ, ಇವುಗಳನ್ನ ತೆಗೆದುಕೊಂಡು ನೀವೇನ್ ಮಾಡಬೇಕು, ಆ, ನಿಮ್ಮ ಒಂದು ಗ್ರಾಮದಲ್ಲಿ ಇರ್ತಕ್ಕಂತಹ ಗ್ರಾಮ ಪಂಚಾಯಿತಿಗಳಿಗೆ ಹೋಗ್ಬೇಕು. ಅಲ್ಲಿ ಹೋಗಿ ಅವುಗಳನ್ನ ಲಿಂಕ್ ಮಾಡಿಸಬೇಕು. ಲಿಂಕ್ ಮಾಡಿಸಿದ ನಂತರ ಅವುಗಳು ಜಾಯಿಂಟ್ ಆಗತ್ತೆ. ತದನಂತರ ನೀವೇನ್ ಮಾಡ್ಕೊಳ್ಬಹುದು, ಈ ಒಂದು ದುಡ್ಡುಗಳನ್ನ ಪಡ್ಕೊಳ್ತಾ ಹೋಗಬಹುದು. ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಶನ್ ನಾನು ನಿಮ್ಗೆ ತಿಳಿಸಬೇಕಾಗಿತ್ತು. ಇನ್ನು ಹೆಚ್ಚುವರಿ ಮಾಹಿತಿ ಬೇಕಾಗಿದ್ರೆ ನಮ್ ಜೊತೆ ಕಾಂಟ್ಯಾಕ್ಟ್ ನಲ್ಲಿ ಇರಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೂಡ ಇರುತ್ತೆ. ಅಲ್ಲಿಂದ ನನಗೆ ಮೆಸೇಜ್ ಮಾಡಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಈ ವಿಷಯ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೇಡಿ ಫ್ರೆಂಡ್ಸ್.